Vajraksha News, ಇದು ಸತ್ಯದ ಬೆಳಕು. ಇಂದಿನ ಯುವಕರು ಪುಸ್ತಕಗಳನ್ನು ಓದುವ ಸಂಸ್ಕೃತಿಯನ್ನು ಬೆಳೆಸಿಕೊಳ್ಳಬೇಕು. ಪುಸ್ತಕಗಳು ಇತಿಹಾಸ, ವಿಜ್ಞಾನ, ಸಾಹಿತ್ಯ ಮತ್ತು ಕಲೆಯ ಜ್ಞಾನದ ಭಂಡಾರವಾಗಿದೆ ಎಂದು ಸಿದ್ದನಕೊಳ್ಳದ ಪರಮಪೂಜ್ಯರ ಡಾಕ್ಟರ್ ಶಿವಕುಮಾರ ಸ್ವಾಮಿಗಳು ಮುದ್ದೇಬಿಹಾಳ ನಗರದ ವ್ಹಿಬಿಸಿ ಕಾಲೇಜಿನ ಮೈದಾನದಲ್ಲಿ ಆಯೋಜಿಸಿದ ಸ್ವಾಮಿ ವಿವೇಕಾನಂದರ ಜಯಂತಿ ನಿಮಿತ್ತ ಸಾಹಿತಿ ಹಾಗೂ ಕನ್ನಡ ಪ್ರಾಧ್ಯಾಪಕರಾದ ಡಾಕ್ಟರ್ ಪ್ರಕಾಶ್ ನರಗುಂದವರ ಸಂಪಾದನೆಯ ವಿವೇಕ ಯುವ ಚೈತನ್ಯ ಸಂಪಾದನಾ ಕೃತಿ ಲೋಕಾರ್ಪಣೆ ಮಾಡಿ ಮಾತನಾಡಿದರು. ಪುಸ್ತಕಗಳು ಸಂಸ್ಕೃತಿಯನ್ನ ಪ್ರತಿನಿಧಿಸುತ್ತವೆ ಮತ್ತು ನಮ್ಮ ಆಲೋಚನೆಗಳನ್ನು ವಿಸ್ತರಿಸುತ್ತವೆ. ಯುವಶಕ್ತಿಯು ಓದಿನ ಜೊತೆಗೆ ಕ್ರೀಡೆ, ರಂಗಭೂಮಿ, ಸಂಗೀತ ಮುಂತಾದ ವಿಷಯಗಳ ಕುರಿತು ಅಧ್ಯಯನ ಮಾಡಬೇಕು. ಸ್ವಾಮಿ ವಿವೇಕಾನಂದರ ತತ್ವ ದರ್ಶನಗಳನ್ನು ಅಧ್ಯಯನ ಮಾಡಿ ಪುನೀತರಾಗಬೇಕೆಂದು ಹೇಳಿದರು. ಬಾಗಲಕೋಟೆ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಶ್ರೀಮತಿ ವೀಣಾ ಕಾಶಪ್ಪನವರು ದೇಶದ ಅಭಿವೃದ್ಧಿಯಲ್ಲಿ ಯುವಶಕ್ತಿಯ ಪಾತ್ರ, ಸ್ವಾಮಿ ವಿವೇಕಾನಂದರ ಆದರ್ಶ ಮುಂತಾದವುಗಳ ಕುರಿತು ಮಾತನಾಡಿದರು. ಚಿತ್ರದುರ್ಗ ತಂಗಡಗಿ ಪರಮಪೂಜ್ಯರೊಂದಿಗೆ ವಿಜಯಪುರ ಅಕ್ಕಮಹಾದೇವಿ ವಿಶ್ವವಿದ್ಯಾಲಯದ ಕುಲಸಚಿವರಾದ ಶಂಕರಗೌಡ ಸೋಮನಾಳ್ ಹಾಗೂ ಮುದ್ದೇಬಿಹಾಳದ ಗಣ್ಯಮಾನ್ಯರು ವೇದಿಕೆ ಮೇಲೆ ಹಾಜರಿದ್ದರು. ಕಾರ್ಯಕ್ರಮದಲ್ಲಿ ಅನೇಕ ಕಲಾವಿದರಿಂದ ವಿವಿಧ ಕಾರ್ಯಕ್ರಮಗಳು ಜರುಗಿದವು. Vajraksha news report, Gururaj Badiger, Muddebihal.
ಎಲ್ಲರ ಸಮ್ಮುಖದಲ್ಲಿ ವಿವೇಕ ಯುವ ಚೈತನ್ಯ ಕೃತಿ ಡಾಕ್ಟರ್ ಪ್ರಕಾಶ್ ನರಗುಂದವರ ಸಂಪಾದಕತ್ವದಲ್ಲಿ ಹಾಗೂ ಪುಂಡಲೀಕ್ ಮುರಾಳವರ ಒಂದು ಸಹಭಾಗಿತ್ವದಲ್ಲಿ ಇದೀಗ ಈ ಕೃತಿ ಲೋಕಾರ್ಪಣೆಗೊಳ್ತಾ ಇದೆ.
ಶ್ರೀ ಗುರು ಬಸವಲಿಂಗಾಯ ನಮಃ.
Vajraksha News, ಇದು ಸತ್ಯದ ಬೆಳಕು.